ಎಷ್ಟು ಟೈಟ್ ಇದೆ ಅಂದರೆ ಕೈನೇ ಇಷ್ಟಾಗಲ ಇದೆ ಚಕ್ರ. ಸೊ ಆ್ಯಕ್ಚುಲಿ ಏನಂದರೆ 1999ರಲ್ಲಿ 4 ಜನಕ್ಕೆ ಕಾಲು ಕತ್ತರಿಸೋಗ್ಬಿಟ್ಟಿತ್ತು. ಸೊ ಅವಾಗ ಆ್ಯಕ್ಚುಲಿ ಒಳಗಡೆಯಿಂದ ಫಸ್ಟ್ ಹತ್ಕೊಂಡು ಹೋಗ್ತಾಯಿದ್ರು. ಸೊ ಇವಾಗ ಹಿಂಗಿದೆ. ಸೊ ಇದು ಒಳಗಡೆ ಚಕ್ರ ಇದು. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸೊ ನೆಕ್ಸ್ಟ್ ತಿಂಗಳು ಏಪ್ರಿಲ್ 9ಕ್ಕೆ ನಂಜನಗೂಡು ರಥ ಇದೆ. ಸೊ ರೆಡಿ ಆಗ್ತಾ ಇದೆ ತೇರೆಲ್ಲ. ಸೊ ಓಕೆ ಬನ್ನಿ ನೋಡೋಣ ತೇರು ಹೆಂಗೆ ರೆಡಿ ಆಗ್ತಾದೆ ಏನು ಅಂದ್ಬಿಟ್ಟು. So ready. So actually Monday ಬಂದಿದ್ದೀವಿ, ರಶ್ ಕಡಿಮೆ ಇದೆ ಸ್ವಲ್ಪ. ನೋಡಿ ಇದು ಮೊದಲನೇಗೆ ಗಣಪತಿ ತೇರಿದು. ಸೊ ಅದಾದಮೇಲೆ ಸುಬ್ರಹ್ಮಣ್ಯ ಮತ್ತು ಚಂಡಿಕೇಶ್ವರ ಮೂರು ತೇರು, ಮತ್ತು ಆ ಕಡೆ ಅಮ್ಮನವ್ರ ತೇರು ಮತ್ತು ಶ್ರೀಕಂಠೇಶ್ವರ ಸ್ವಾಮಿ ತೇರಿರುತ್ತೆ. ಸೊ ಓಕೆ ನೋಡೋಣ ಬನ್ನಿ. ಸೊ ನೋಡಿ ಇದೊಂಥರ ಸ್ಟೇರ್ ಕೇಸ್ ಇದ್ದಂಗೆ. ಸೊ ಇದ್ರ ಮೇಲೆ ಹತ್ಬಿಟ್ಟು ದೇವ್ರನ್ನ ಕುಣಿಸ್ತಾರೆ. ಸೊ ಇನ್ನು ದೊಡ್ಡದಾಗಿದೆ, ಅಲ್ಲಿ ದೊಡ್ಡದಾಗಿ ನಂಜುಂಡೇಶ್ವರನ ಗೋಪುರ ಏನಿದೆ ಅದಕ್ಕಿಂತ ಒಂದು ಮುಕ್ಕಾಲು ಭಾಗ ಬರುತ್ತೆ ಏನೋ ತೇರು. ಸೊ ಇದೇ ನೋಡಿ ಶ್ರೀಕಂಠೇಶ್ವರ ಸ್ವಾಮಿ ರಥ ಇದು. ಸೊ ಇನ್ನೂ ರೆಡಿ ಆಗ್ತಿದೆ ಮೇಲ್ಗಡೆ, ಇನ್ನೂ ತುಂಬ ಹೈಟ್ ಆಗಿದೆ. ಸೊ ಆ್ಯಕ್ಚುಲಿ ಏನಂದರೆ ಈ ಗೋಪುರ ಏನಿದೆ, ಸೊ ಇದ್ರ ಮುಕ್ಕಾಲು ಭಾಗ ಬರುತ್ತೆ ಇದು. ಸೊ ರೆಡಿ ಮಾಡ್ತಾ ಇದ್ದಾರೆ ಫುಲ್ ಸೇಫ್ಟಿಯಾಗಿ. ಸೊ ಆ್ಯಕ್ಚುಲಿ ಏನಂದರೆ ಈಗ ನಾಗಮಂಗಲದಲ್ಲಿ ತೇರು ಬಿದ್ದೋಯ್ತು ನೋಡಿ, ಆ ತೇರು ಏನಕ್ಕೆ ಬಿದ್ದೋಗಿದೆ ಅಂದರೆ ಫುಲ್ ಹೈಟ್ ಹಾಕಿ ಇಟ್ಬಿಟ್ಟಿದ್ದಾರೆ. ಸೊ ಇದು ಬಾಕ್ಸ್ ಟೈಪ್ ಬರುತ್ತೆ. ಸೊ ನೋಡಿ ಇದೇ ದೊಡ್ಡ ತೇರು. ಸೊ ರೆಡಿ ಆಗ್ತಾದೆ ನೋಡಿ, ಇದಕ್ಕೂ ಸ್ಟೇರ್ ಕೇಸಿಂಗ್ ಬಂದು. ಸೊ ಬ್ರಹ್ಮ
ಅಲ್ಲಿ ಅಲ್ಲಿ.
ಸ್ಟೈಲ್ ಚೆನ್ನಾಗಿದೆ. ಸೊ ಅದರೊಳಗಡೆ ಶ್ರೀಕಂಠೇಶ್ವರ ಸ್ವಾಮಿಯವ್ರದ ಉತ್ಸವ ಮೂರ್ತಿ ಕುಣಿಸ್ತಾರೆ. ಸೊ ಇನ್ನೂ ಮೇಲ್ಗಡೆ ಕಟ್ತಾ ಇದ್ದಾರೆ. ಚಕ್ರ ಎಷ್ಟೆಷ್ಟು ಎಷ್ಟೆಷ್ಟು ದಪ್ಪ ಇದೆ ಗೊತ್ತಾ ಫುಲ್ಲು. ಸೊ ನೋಡಿ
ಇನ್ನೊಂದಿತ್ತೆಲ್ಲ ದೊಡ್ಡದು ಅದು.
ತೇರು ಎಷ್ಟು ದೊಡ್ಡದಿದೆ ಅಂದರೆ ಹೈಟ್ ನೋಡಿ. ಸೊ ನೋಡಿ ಇಲ್ಲಿ ಎಷ್ಟು ದೊಡ್ಡದೈತೆ. ಹೌದು
ಫೈಟಿಂಗ್ ಮಾಡ ಅಪ್ಪ ಇಲ್ಲಿ.
ತಳ್ಬಾರ್ದು, ಬೇಡ ಸುಮ್ಮನಪ್ಪ. ನೋಡಿ ನೋಡಿ ಎಷ್ಟು ದೊಡ್ಡದಿದೆ. ಇಂಥ ಹಿಂಗೆ ಬಮ್ಮ ಇಲ್ಲಿ ತೋರ್ಸು ಬಾ. ಇದೆಲ್ಲ ಸಖತ್ತಾಗಿ ಮಾಡಿದ್ದಾರೆ ಈ ಸಲ. ನೋಡಿ ಎಷ್ಟು ಟೈಟ್ ಇದೆ ಅಂದರೆ ಕೈನೇ ಇಷ್ಟಾಗಲ ಇದೆ ಚಕ್ರ. ಸೊ ಆ್ಯಕ್ಚುಲಿ ಏನಂದರೆ 1999ರಲ್ಲಿ 4 ಜನಕ್ಕೆ ಕಾಲು ಕತ್ತರಿಸೋಗ್ಬಿಟ್ಟಿತ್ತು. ಸೊ ಅವಾಗಂದರೆ ಈ ಥರ ಸೇಫ್ಟಿಗಳು ಏನೂ ಇರಲಿಲ್ಲ. ಸುಮ್ಮನೆ ಅವಾಗ ಸುಮ್ಮನೆ ಬಿಟ್ಬಿಟ್ಟಿದ್ರೆ ಹೇಗೋ ಅವಾಗ ತಳ್ಕೊಂಡು ಹೋಗ್ಲಿ ಅಂದ್ಬಿಟ್ಟು. ಸೊ ಅದು ಮಧ್ಯದಲ್ಲಿ ಬ್ರೇಕು ಸ್ವಲ್ಪ ಜನ ಜಾಸ್ತಿ ಆಗ್ಬಿಟ್ಟು ಒಳಗಡೆ ಕಾಲು ಸಿಗಾಕ್ಬಿಟ್ಟು ಇಲ್ಲಿಗೆ ಕಟ್ಟಾಗ್ಬಿಡ್ತು ಕಾಲು. ಸುಮಾರು 4-5 ಜನ. ಸೊ JSS college ಇದೆಯಲ್ಲ, ನಂಜನಗೂಡು JSS college, ಅಲ್ಲಿ ಆಗಿದ್ದದು. ಸೊ ಅದಾದಮೇಲೆ ಕಾಲುಗಳನ್ನೆಲ್ಲ ಬಾಳೆಹಣ್ಣು ತೇರ್ಗಿಸ್ತಾರೆ ನೋಡಿ, ಆ ಹಣ್ಣಲ್ಲೇ ಮುಚ್ಚಿಬಿಟ್ಟಿದ್ರು. ಸೊ ನಾವು ಅವಾಗೆಲ್ಲ ಚಿಕ್ಕ ಚಿಕ್ಕವರು. ಸೊ ಇನ್ನೂ ಗ್ಯಾಪ್ನ ಇದೆ. ಆ ಟೈಮಲ್ಲಿ ನಾವು ಇರಲಿಲ್ಲ, ನಾವೆಲ್ಲ ಕಾಲಲ್ಲಿ ಈಜೊಡಿತಾ ಒಳಗೆ ಈಜೊಡಿತಾ ಇದ್ವು. ಸೊ ಆ ಟೈಮಲ್ಲಿ ಆಗ್ಬಿಟ್ಟು ಫುಲ್ ಗಾಬರಿ ಆಗ್ಬಿಟ್ಟಿದ್ರು ಮನೆಯವರೆಲ್ಲ, ನಮ್ಮ ಮಕ್ಳಿಗೆ ಏನಾರು ಆಗೋಯ್ತು ಅಂದ್ಬಿಟ್ಟು. ಸೊ ಆ ಟೈಮಲ್ಲಿ ಆಗಿದ್ದಕ್ಕೆ ನೋಡಿ ಫುಲ್ ಸೇಫ್ಟಿಯಾಗಿ ಇವಾಗೆಲ್ಲ ನೋಡಿ ಈ ಥರ ಜಾಲರಿ ಎಲ್ಲ ಹಾಕಿ ಬಿಡೋದೇ ಇಲ್ಲ ಜನ, ಪೊಲೀಸ್ ಎಲ್ಲ ಇರ್ತಾರೆ, ಫುಲ್ ಹಗ್ಗ ಹಾಕಿರ್ತಾರೆ. ಸೊ ಜಾತ್ರೆ ದಿನ ತೋರಿಸ್ತೀನಿ, ಫುಲ್ ಸಖತ್ತಾಗಿ ಒಳ್ಳೆ ಫುಲ್ ಸೇಫ್ಟಿಯಾಗಿ ಮಾಡಿದ್ದಾರೆ. ಚೆನ್ನಾಗಿರುತ್ತೆ ನೋಡಿ ಎಷ್ಟು ಟೈಟ್ ಐತೆ ನೋಡೋಕ್ಕೆ, ಏನೋ ಸ್ವಲ್ಪ ಸಿಂಪಲಾಗಿ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ಟೈಟ್ ಇದೆ. ಸೊ ಇದು ಅಮ್ಮನವ್ರ ತೇರು. ಸೊ ನೋಡಿ ಬಿಡಪ್ಪ ಚಿನ್ನು.
ಸೊ ಇಲ್ಲಿ ನೋಡಿ, ಇದು ದೊಡ್ಡ ತೇರಿಗಿಂತ ಸ್ವಲ್ಪ ಚಿಕ್ಕದಿದೆ. ದೊಡ್ಡ ತೇರಷ್ಟು ಬರಲ್ಲ, ಆದರೆ ಸ್ವಲ್ಪ ಚಿಕ್ಕದಿದೆ. ಸ್ವಲ್ಪ ಇನ್ನೂ ಮೇಲ್ಗಡೆ ಎಲ್ಲ ಕಟ್ತಾರೆ. ಸೊ ನೋಡಿ, ಇದು ಅಷ್ಟೇ ಹೈಟ್ ಇದೆ.
ಸರಿ, ನಂಗೆ ಎತ್ಕೊಂಡಿಲ್ಲ, ಹಿಂಗೆ ಎತ್ಬಿಡ್ತೀನಿ. ಅಪ್ಪ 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 ಅಪ್ಪ, ಇಲ್ಲಿ ಇದಕ್ಕಿಂತ ಇನ್ನೂ ದೊಡ್ಡದಿತ್ತಲ್ಲ.
ಶೋ ಬರುತ್ತೆ ನೋಡು. ಸೊ ನೋಡಿ, ಇದು ಒಳಗಡೆ, ಇದಕ್ಕೂ ಒಳಗಡೆಯಿಂದ ಕೆಲಸ ಮೇಲ್ಗಡೆ ಮಾಡ್ತಾ ಇದ್ದಾರೆ. ಇದೊಂದು ಸ್ವಲ್ಪ ಒಂಥರ ಇದು ಉಡುಪಿಲಿದೆಯಲ್ಲ ಆ ಥರ ಕಾಣಿಸುತ್ತೆ ಇದು ಉಡುಪಿ. ಸೊ ಉಡುಪಿ ಅಲ್ಲ ಅದು ಉಡುಪಿ, ಹೌದು ಉಡುಪಿ ಮತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದ್ದಾರೆ ಆ ಥರ. ಬಟ್ ನಂಜನಗೂಡಲ್ಲೇ ನಿಮಗೆ ದೊಡ್ಡ ದೇವಸ್ಥಾನ, ದೊಡ್ಡ ತೇರು ಅಂದರೆ ನಂಜನಗೂಡ್ದೇನೆ. ಭಾಗಮಂಗ್ಲದಲ್ಲಿ ಮಾಡಿದ್ರು. ಸೊ ಆ್ಯಕ್ಚುಲಿ ಏನಂದರೆ ಅದು ಬಿದ್ದೋಗಿರೋ ಕಾರಣ ಏನಂದರೆ ನೋಡಿ, ಇಲ್ಲಿ ನೋಡಿ ಎಷ್ಟು ಹೈಟ್ ಇದೆ, ಎಷ್ಟು ವಿಡ್ತಿದೆ ಇದು. ವಿಡ್ತ್ ಪ್ರಕಾರ ಹಂಗೆ ಸಣ್ಣಕ್ಕೆ ಹೋಗಿದೆ. ಸೊ ಅವ್ರೇನು ಮಾಡಿದ್ರೆ ಸ್ಟ್ರೈಟ್ ಹಿಂಗೆ ಹಿಂಗೆ ಮಾಡ್ಬಿಟ್ಟಿದ್ದಾರೆ. ಸೊ ಅದು ಬ್ಯಾಲೆನ್ಸ್ ತಪ್ಪಕ್ಕೆ ಬಿದ್ದೋಗ್ಬಿಟ್ಟಿದ್ದು. ಇದು ನೋಡಿ ಎಷ್ಟು ಸ್ಟಿಫ್ ಆಗಿದೆ ಅಂದರೆ ಇದು ಅಷ್ಟೇ. ಇದು ಹಾಕೋಕ್ಕೆ ಇಳೋಕ್ಕೆ ಮರಳಾಕ್ತಾರೆ, ಅಷ್ಟು ಸುಲಭ ಉರುಳಲ್ಲ ಇದು. ಇದ್ರ ಮೇಲೆ ಫುಲ್ಲು ಏನು ಒಂದು ರಾಜಬೀದಿ ಇದೆ, ಅಲ್ಲೆಲ್ಲ ಮರಳಾಕ್ಬಿಟ್ಟು ಇದನ್ನ ಇದು ಮಾಡ್ತಾರೆ. ಸಿಕ್ಕಾಪಟ್ಟೆ ದೊಡ್ಡದಿದೆ. ಸೊ ಏಣಿ ಎಲ್ಲ ಹಾಕಿ ರೆಡಿ ಮಾಡ್ತಿದ್ದೆ, ಆದರೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಸೊ ಓಕೆ, ಇದೇ 9ನೇ ತಾರೀಕು ಏಪ್ರಿಲು. ಸೊ ದೊಡ್ಡ ಜಾತ್ರೆ, ಬಹಳ ಸೇರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ. ಸೊ ಮಿಸ್ ಮಾಡ್ಕೊಬೇಡಿ. ಸೊ ನೋಡಿ ಬನ್ನಿ ಎಲ್ಲರೂ. ಸೊ ನೋಡಿ, ಅದ್ರ ಮೇಲೆ ದೇವ್ರು ಕುಣಿಸ್ತಾರೆ. ಏನೋ ಒಂದು ಇದು ಬರುತ್ತೆ ಇಲ್ಲಿ, ಒಂಥರ ಎಕ್ಸಿಲೇಟರ್ ಥರ, ಅದನ್ನ ಹತ್ಸಿ ಅದ್ರ ಮೇಲೆ ದೇವ್ರು ಕುಣಿಸ್ತಾರೆ. ರೆಡಿ ಆಗ್ತಿದೆ ಇನ್ನೂ. ಸೊ ಓಕೆ, ಸೊ ನೋಡಿ ಒಳಗಡೆ ಎಲ್ಲ ರೆಡಿ ಆಗ್ತಾ ಇದೆ. ಫುಲ್ಲು ಗಟ್ಟಿ ಇದೆ. ಸೊ ಆ್ಯಕ್ಚುಲಿ ನೋಡಿ ತೇರು ಆ ನಾಗಮಂಗಲದಲ್ಲಿ ಉಂಟೋಗ್ತಲ್ಲ, ಅದೇನಕ್ಕೆ ಅಂದರೆ ಫುಲ್ ಹೈಟಾಗಿ ಕಟ್ಬಿಟ್ಟಿದ್ರು. ಸೊ ಮೊದಲು ನೋಡಿ ಈ ತೇರು ಹೇಗಿದೆ, ಸ್ವಲ್ಪ ಇಲ್ಲಿ ಪೊಸಿಷನ್ ದೊಡ್ಡದಿದೆ, ಬರ್ತಾ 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 ಚಿಕ್ಕದಾಗುತ್ತೆ. ಸೊ ಅದರಿಂದ 5 ಕೆಳಗಡೆ ನೋಡು, ಒಳಗಡೆನೆ 6 ಚಕ್ರ ಇದೆ. ಸೊ ಫುಲ್ ಸೇಫ್ಟಿಯಾಗಿ ಅಳ್ಳಾಡಲ್ಲ. ಸೊ ಆದರೂ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಅಳ್ಳಾಡುತ್ತೆ. ಎಷ್ಟು ಹೈಟ್ ಇದೆ ಗೊತ್ತಾ ಯಪ್ಪ, ಇಲ್ಲಿ ನೋಡಿ, ಇಲ್ಲಿ
ಆದ್ರೆ ಕೆಳಗಡೆಯಿಂದ
ಕೆಳಗಡೆಯಿಂದ ಗ್ರಿಪ್ ಇದೆ, ಹೈಟ್ ಐತೆ. ನೋಡಿ ಕಬ್ಬಣಗಳು ಹೇಗಿದೆ. ಸೊ ಮೊದಲು ಈ ಒಳಗಡೆಯಿಂದ ಹತ್ಕೊಂಡು ಹೋಗ್ಬೋದು ನಮ್ಮ ಒಳಗಡೆಗೆ. ಮೊದಲು ನಾವು ಒಳಗಡೆಯಿಂದ ಹೋಗ್ತಾ ಇದ್ವು. ಸೊ ನೋಡೋಣ ಬನ್ನಿ ಒಳಗಡೆ ಯಾವ ಥರ ಮಾಡಿದ್ದಾರೆ ತೇರಿದು. ಸೊ ರೆಡಿ ಆಗ್ತಾ ಇದೆ ನೋಡಿ ಒಳಗಡೆ ಇದು. ಸೊ ಆ್ಯಕ್ಚುಲಿ ಒಳಗಡೆಯಿಂದ ಫಸ್ಟ್ ಹತ್ಕೊಂಡು ಹೋಗ್ತಾ ಇದ್ರು. ಸೊ ಇವಾಗ ಹಿಂಗಿದೆ. ಸೊ ಇದು ಒಳಗಡೆ ಚಕ್ರ ಇದು. ಈ ಸರಿ ಚೆನ್ನಾಗಿ ಒಳ್ಳೆ ಫುಲ್ ಸ್ಟ್ಯಾಂಡರ್ಡಾಗಿ ಮಾಡಿದ್ದಾರೆ.
ನೋಡಪ್ಪ.
ಸೊ ವರ್ಕ್ ನಡೆದಿದೆ ನೋಡಿ ಆಚೆಗೆ
ಅಪ್ಪ ಅಪ್ಪ.
ನೋಡಿ, ರೆಡಿ ಮಾಡೋಕ್ಕೆ ಈ ಥರ ಸ್ಟೇರ್ ಕೇಸ್ ಮಾಡ್ಕೊಂಡಿರ್ತಾರೆ, ಹತ್ಬಿಟ್ಟು ಹೋಗ್ಬೋದು. ಸೊ ರೆಡಿ ಮಾಡ್ತಾ ಇದ್ದಾರೆ.
ಅಷ್ಟು ಹೈಟ್ ಇದೆ ನೋಡಿ. ಸೊ ಇದನ್ನೆಲ್ಲ ಎಳಿಬೋದು ಆರಾಮಾಗಿ. ಸೊ ದೊಡ್ಡ ರಥ ಬರೋದೇ ಸ್ವಲ್ಪ ಕಷ್ಟ, ಚಿಕ್ಕದೆಲ್ಲ ಆರಾಮಾಗಿ ಬಂದ್ಬಿಡುತ್ತೆ, ದೊಡ್ಡದು ಬರುತ್ತೆ ಕಷ್ಟ. ಈ ಬಾಚಿ ನಂಗೆ ಮಾಡ್ಬಾರ್ದು. ಸೊ ಅದು ಗಣಪತಿದು ಫಸ್ಟ್ ಅದೇನೇ ಇದೆಲ್ಲ ಮರಳು ಹಾಕ್ಬಿಟ್ಟೆ ಮೂವ್ ಮಾಡಬೇಕು. ಸೊ ಹಾಗೇನೆ ಮೂವ್ನೇ ಆಗಲ್ಲ. ಸೊ ಸುಮಾರು ಸಲ ಸಿಗಾಕೊಂಬಿಟ್ಟಿತ್ತು, ಮಳೆ ಬಂದ್ಬಿಟ್ಟು. ಮಳೆ ಬಂದಾಗ ಕಚ್ಕೊಂಡ್ಬಿಡುತ್ತೆ. ಒಂದ್ಸಲ ಅದನ್ನ ತೆಗೆ ಕ್ರೈನ್ ಎಲ್ಲ ಬಂದು ನಾನಾ ತರಹದ ತೊಂದರೆಗಳಾಗಿದೆ.